ತಾಲೂಕು ಬೋರ್ಡ್ ಹೈಸ್ಕೂಲಿನಲ್ಲಿ ಮುಗಿಸಿರುತ್ತಾರೆ. ಇವರು ಪಿ ಯು ಸಿಯನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಂತೆಬೆನ್ನೂರು ಇಲ್ಲಿ. ಇವರ ಪದವಿ ಶಿಕ್ಷಣ ದಾವಣಗೆರೆಯ ಎ ಆರ್ ಪದವಿ ಕಾಲೇಜಿನಲ್ಲಿ ಆಗಿರುತ್ತೆ. ಬಿ ಎಡ್ ಅನ್ನು ಶ್ರೀಶೈಲ ಕಾಲೇಜ್ ಆಫ್ ಎಜುಕೇಷನ್ ಹರಿಹರದಲ್ಲಿ ಮಾಡಿರುತ್ತಾರೆ. ಇವರ ವೈವಾಹಿಕ ಜೀವನದ ಬಗ್ಗೆ ಹೇಳೋದಾದ್ರೆ, ಇವರ ಪತ್ನಿ ಲಲಿತಮ್ಮ, ಇವರ ಹಾಗೂ ಇಬ್ಬರು ಮಕ್ಕಳು ಮನು ಮತ್ತು ಆಶಾ. ಇವರು ಸೇವೆಗೆ ಸೇರಿದ ದಿನಾಂಕ ಇಪ್ಪತ್ನಾಲ್ಕು ಏಳು ಸಾವಿರದ ಒಂಬೈನೂರ ಎಂಬತ್ತಾರು. ಇವರು ಸುದೀರ್ಘ ಇಪ್ಪತ್ತೊಂಬತ್ತು ವರ್ಷಗಳ ಸೇವೆಯನ್ನ ಸಲ್ಲಿಸಿರುತ್ತಾ ಸಲ್ಲಿಸಿ ಮಕ್ಕಳ ಮನಸ್ಸಲ್ಲಿ ನೆಲೆಯೂರಿದಂತಹ ಅತ್ಯುತ್ತಮ ಶಿಕ್ಷಕರು. ಇವರು ದಿನಾಂಕ ಹತ್ತು. ಈಗ ಎಚ್ ಎಸ್ ಹಾಲೇಶಪ್ಪ ಸರ್ ಅವರು ಐದು ಐದು ಹಾಗೂ ಬಿ ಎಸ್ ಸಿ ಪದವಿಯನ್ನು Sahyadri college Shivamogga, B Ed ಅನ್ನ M M college of education Davanagere. ಇವರಿಗೆ ಉಮಾ ಎನ್ನುವಂತಹ ಪತ್ನಿ ಹಾಗೂ ಒಬ್ಬ ಮಗ ಹಾಗೂ ಇಬ್ಬರು ಹೆಣ್ಣು ಮಕ್ಕಳು. ಇವರು ಸೇರಿಗೆ ಸೇವೆಗೆ ಸೆಪ್ಟೆಂಬರ್ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಸೇರಿದ್ದಾರೆ. ಇವರು ಒಟ್ಟು ಮೂವತ್ತೈದು ವರ್ಷ ಎಂಟು ತಿಂಗಳುಗಳ ಸುದೀರ್ಘ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಇವರು ಮೇ ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಿವೃತ್ತಿ ಹೊಂದಿದಂತಹ ಆದರ್ಶ ಶಿಕ್ಷಕ.
ಗೌಡ ಹಾಗೂ ತಾಯಿ ಗೌರಮ್ಮ ಶಿಕ್ಷಕರು.
ಇವರು ಪ್ರಾಥಮಿಕ ಶಿಕ್ಷಣವನ್ನು ಸರ್ಕಾರಿ ಪ್ರಥಮ ಕಿರಿಯ ಪ್ರಾಥಮಿಕ ಶಾಲೆ ಸಾಸಿವೆಹಳ್ಳಿ, ಪ್ರೌಢ ಶಿಕ್ಷಣವನ್ನು ಸಾಸಿವೆಹಳ್ಳಿಯ ಹನುಮನ ಪ್ರೌಢಶಾಲೆಯಲ್ಲಿ, ಪಿಯುಸಿಯನ್ನು ಜಿ ಪಿ ಯು ಸಿ ಮಾಗಿಹಳ್ಳಿಯಲ್ಲಿ ಹಾಗೂ ಇವರು ಹಿಂದಿಯಲ್ಲಿ ಬಿ ಎ ಅನ್ನು ಮಾಡಿ ಬಿ ಎಡ್ ಅನ್ನು ಮೈಸೂರಿನಲ್ಲಿ ಮಾಡಿರುತ್ತಾರೆ. ಇವರು ಇವರಿಗೆ ಅನಸೂಯ ಎಂಬ ಪತ್ನಿ ಹಾಗೂ ಇಬ್ಬರು ಬಸವರಾಜ್ ಹಾಗೂ ಉಷಾ ಎಂಬುವಂತಹ
ಸಾವಿರದ ಒಂಬೈನೂರ ಅರವತ್ತೈದು ಆ, ಸೋಮಲಾಪುರದಲ್ಲಿ ಇವರ ಜನನ ಆಗ್ತದೆ. ಇವರ ತಂದೆ ಹೆಸರು ಕಲ್ಲಪ್ಪ, ತಾಯಿ ಸುಶೀಲಮ್ಮ. ಇವರ ಪು- ಪುತ್ರರಾಗಿ ಜನಿಸ್ತಾರೆ. ಇವರ ಪ್ರಾಥಮಿಕ ಶಿಕ್ಷಣ ಸೋಮಲಾಪುರದಲ್ಲಿ ನಡೆಯುತ್ತದೆ. ಪ್ರೌಢಶಾಲೆ ಶಿಕ್ಷಣ ಭದ್ರಾವತಿಯ ಪೇಪರ್ ಟೌನ್ ಹೈಸ್ಕೂಲಲ್ಲಿ ಇವರು ಆ, ಪ್ರೌಢಶಾಲಾ ಶಿಕ್ಷಣವನ್ನ ಮುಗಿಸ್ತಾರೆ. ಇವರು ಪಿ ಯು ಸಿಯನ್ನ ಸರ್ ಎಂ ವಿ ಕಾಲೇಜ್ ಭದ್ರಾವತಿಯಲ್ಲಿ ಮುಗಿಸ್ತಾರೆ. ಹಾಗೆಯೇ ಇವರ ಪದವಿ ಶಿಕ್ಷಣ ಆ, ಸಹ್ಯಾದ್ರಿ ಕಾಲೇಜ್ ಶಿವಮೊಗ್ಗದಲ್ಲಿ ಇವರು ಪದವಿಯನ್ನ ಮುಗಿಸ್ತಾರೆ. ಹಾಗೆಯೇ ಇವರ ಬಿ ಎಡ್ ಶಿಕ್ಷಣವನ್ನ M L M N college Chikkamagaluru. ಇವರಿಗೆ ವೈವಾಹಿಕ ಆ, ಪತ್ನಿ ಸರಳ ಅಂತಕ್ಕಂಥ ಮ- ಹೆಂಡತಿಯವರಿದ್ದು ಹಾಗೂ ದಿನಾಂಕ ಮೂವತ್ತು ಆರು ಸಾವಿರದ ಒಂಬೈನೂರ ಅರವತ್ನಾಲ್ಕು ಇವರು ಚನ್ನಗಿರಿ ತಾಲೂಕಿನ ಅರ್ಲಿಪುರ ಎಂಬ ಗ್ರಾಮದಲ್ಲಿ ಇವರ ಜನಿಸ್ತಾರೆ. ಇವರ ತಂದೆ ರಂಗಯ್ಯ ಹಾಗೂ ತಾಯಿ ಸುಶೀಲಮ್ಮ. ಇವರ ಪ್ರಾಥಮಿಕ ಶಿಕ್ಷಣವನ್ನ ಅರ್ಲಿಪುರ ಗ್ರಾಮದಲ್ಲಿ ನಡೆಸ್ತಾರೆ. ಹಾಗೆ ಇವರ ಪ್ರೌಢ ಶಿಕ್ಷಣವನ್ನ ಕುಂಬಳೂರು ಗ್ರಾಮದಲ್ಲಿ ನಡೆಸ್ತಾರೆ. ಹಾಗೆ ಪಿ ಯು ಸಿಯನ್ನ ಬಸಪಟ್ಟಣ ಗ್ರಾಮದಲ್ಲಿ, ಹಾಗೆ ಸಿ ಪಿ ಎಡ್ ಅನ್ನ ಡಿ ಆರ್ ಪಿ ಲಕ್ಕವಳ್ಳಿಯಲ್ಲಿ ಇವರು ಬಿ ಎ ಅನ್ನ ದೂರ ಶಿಕ್ಷಣ ಹಾಗೂ ಧಾರವಾಡ ಯೂನಿವರ್ಸಿಟಿಯಲ್ಲಿ ಮುಗಿಸ್ತಾರೆ. ಹಾಗೂ ಇವರು ಹೊಂದಿದ್ದು ಎರಡು ಮಕ್ಕಳನ್ನ ಹೊಂದಿರ್ತಾರೆ. ಇವರು ಸೇವೆಗೆ ಸೇರಿದ ದಿನಾಂಕ ಐದು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತೇಳು, ಮೂವತ್ತಾರು ವರ್ಷ ಹತ್ತು ತಿಂಗಳ ಒಂದು ಸರ್ವಿಸ್ ಅನ್ನ ಇವರು ಮಾಡಿರ್ತಾರೆ. ಹಾಗೆ ಇವರ ನಿವೃತ್ತಿ ದಿನಾಂಕ ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಇವರು ಇವರ ಸಾಧನೆ ಕ್ರೀಡೆಗಳಲ್ಲಿ ಮಕ್ಕಳನ್ನು ಜಿಲ್ಲಾ ಹಾಗೂ ರಾಜ್ಯ ಮಟ್ಟದವರೆಗೆ ತೆಗೆದುಕೊಂಡು ಹೋದ ಸಾಧನೆ, ಹಾಗೆ ಅನೇಕ ಯೋಗ ಶಿಬಿರಗಳ ಆಯೋಜನೆ, ಅನೇಕ ಜನರ ಯೋಗ ಮರ- ಮಾರ್ಗದರ್ಶಕರಾಗಿ ಉತ್ತಮ ಸಮಾಜ ಸುಧಾರಕರು ಆಗಿದ್ದಾರೆ ಅಂತ ನಾವು ಈ ಕ್ಷಣದಲ್ಲಿ ಅವರನ್ನ ಆ, ನ- ಸ್ಮರಿಸ್ತೇವೆ.
ಸನ್ಮಾನವನ್ನ ಸ್ವೀಕರಿಸಲಿಕ್ಕೆ
ವೇದಿಕೆಗೆ ಆಗಮಿಸಬೇಕಾಗಿ ನಾನು ಅವರಲ್ಲಿ ಕೇಳ್ಕೊಳ್ತೀನಿ.
ಆ, ಇವರು ಇವರ ಹುಟ್ಟಿದ ದಿನಾಂಕ ಒಂದು ಆರು ಸಾವಿರದ ಒಂಬೈನೂರ ಅರವತ್ಮೂರು, ಸ್ಥಳ ಕುಂಬಳೂರು. ಇವರು ಆ, ತಂದೆ ಎನ್ ಡಿ ಎನ್ ಪಾಂಡುರಂಗಯ್ಯ, ತಾಯಿ ಪುಟ್ಟಮ್ಮ. ಇವರ ಪ್ರಾಥಮಿಕ ಶಿಕ್ಷಣ ಕುಂಬಳೂರು ಗ್ರಾಮದಲ್ಲಿ ನಡೆಯುತ್ತೆ. ಪ್ರೌಢ ಶಿಕ್ಷಣವನ್ನ ಕುಂಬಳೂರಿನ ಹೈಸ್ಕೂಲ್ ಅಲ್ಲಿ ನಡೆಸ್ತಾರೆ. ಹಾಗೆಯೇ ಪಿ ಯು ಸಿಯನ್ನ ಹದಡಿ ಗ್ರಾಮದಲ್ಲಿ ಮಾಡಿರ್ತಾರೆ. ಹಾಗೆಯೇ ಇವರು ಧರ್ಮಪತ್ನಿ ಸುಜಾತ ಹಾಗೂ ಇಬ್ಬರು ಮಕ್ಕಳನ್ನ, ಅನಿಲ್ ಮತ್ತು ಪವನ್ ಅಂತಕ್ಕಂಥ ಮಕ್ಕಳನ್ನ ಹೊಂದಿರ್ತಾರೆ. ಇವರು ಸೇವೆಗೆ ಸೇರಿದ ದಿನಾಂಕ ಸಾವಿರದ ಒಂಬೈನೂರ ಎಂಬತ್ತೇಳರ ಸೆಪ್ಟೆಂಬರ್ ಅಲ್ಲಿ. ಒಟ್ಟು ಸೇವಾ ವರ್ಷಗಳು ಮೂವತ್ತೈದು ವರ್ಷ ಆರು ತಿಂಗಳು. ನಿವೃತ್ತಿಯಾದ ದಿನಾಂಕ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇ ಮೂವತ್ತೊಂದು. ಇವರು ಕ್ರೀಡಾ ಮನೋಭಾವ ಹೊಂದಿದ್ದು ಸಮಾಜ ಸೇವಾ ಮನೋಭಾವ ಹಾಗೂ ಉತ್ತಮ ತರಬೇತುದಾರರು ಆಗಿ ಗುರುತಿಸಿಕೊಂಡಿದ್ದಾರೆ.
ಅಧ್ಯಕ್ಷರಾಗಿರುವಂತ ಸುಹಾನ್ ಸರ್ಗೆ ಸನ್ಮಾನ ಮಾಡಬೇಕು.